Cutting edge ಟೆಕ್ನಾಲಜಿಲಿ film ಆಗ್ತಾ ಇದೆ ಅಂತ. Is that delaying your film or what is it like?
ಇಲ್ಲ, ಈಗ ಫಸ್ಟೇ ಹೇಳಿದೆ, ಮ್ಯಾರೇಜ್ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳಿದೆ ನಾನು. ಅದು ಬ್ಯಾಟ್ಲೆ, ಅದು ಬಿಗ್ ಫೈಟ್. ಅದು ಆಕ್ಚುಲಿ ಸಿನಿಮಾ ಡೈರೆಕ್ಷನ್ ಅನ್ನೋದೇ ಅದು ಬೇರೆ ತರ ಫೈಟ್ ಅದು. ಆಕ್ಚುಲಿ ಎವ್ರಿಥಿಂಗ್ ನಾನು ಹೇಳಿದ್ದು ಬರೀ ಏನೋ ಟೆಕ್ನಾಲಜಿ ಅಲ್ಲ, ಟೆಕ್ನಿಷಿಯನ್ಸ್ ಅಲ್ಲ, ಪ್ರತಿ ಒಬ್ಬರ ಜೊತೆ ಪ್ರತಿ ಒಂದು ಸ್ಟೇಜಲ್ಲೂ ಕೂಡ ಫೈಟ್ ಮಾಡ್ಕೊಂಡೋಗಿ ತಲುಪಿಸ್ಬೇಕು ಅಲ್ಲಿಗೆ, ಏನು ಮಾಡೋಕ್ಕಾಗಲ್ಲ.
Okay, but somewhere what is that, ಏನಕ್ಕೆ ಇಷ್ಟೊಂದು ಒಂದು ಪ್ರಯತ್ನ, ಒಂಥರ ತುಂಬಾ ಎಫರ್ಟ್ ಇದೆ, but the product, you are still delaying the product ಅಂದ್ರೆ what is that going wrong ಅಂತ?
ನಾವು ಡಿಲೇ ಅಂತ ಯಾರು ಹೇಳಿದ್ ನಿಮ್ಗೆ? ನಾವೆಲ್ಲೂ ಹೇಳಿಲ್ಲ. ನಾವು ಹೋದ ವರ್ಷ ಬರ್ತೀವಿ ಅಂತ ಅನೌನ್ಸ್ ಮಾಡಿದ್ವಾ?
ಬಟ್ ಹೋದ ವರ್ಷ ಸೌಂಡ್ ಟೀಸರ್ ನಾವು ಹೋದ್ ಬರ್ತ್ಡೇ ನಿಮ್ಗೆ ಸೌಂಡ್ ಟೀಸರ್ ಹಾಕಿದ್ದು.
ಆಮೇಲೆ <laughs> ಅದು
But why is it so long? Like ನೀವೇ ಹೇಳ್ತಾ ಇದ್ರಿ ಮುಂಚೆ ಎಲ್ಲ 3 ವರ್ಷ, like we used to do so many movies ಅಂತ. ಅದೇ ಪ್ರಯತ್ನ, ಅದೇ ಮೈಂಡ್ ಸೆಟ್ಟು, ಅದೇ ಮನಸ್ಸು, ಅದೇ ಸ್ಟೋರಿ, ಅದೇ pen, but what is it taking so long ಅಂತ?
ಚೇಂಜ್ ಆಗೇ ಇಲ್ವ ಏನು?
ಆಗಿದೆ, ನಿಮ್ಗಾಗಿದೆ, ಬಟ್ ಅಂದ್ರೆ ಏನ್ ಎಕ್ಸ್ಪ್ಲೈನ್ ಮಾಡಿ, people should know why it is getting so much, why is it taking time ಅಂತ.
ಜನಕ್ಕೂ ಆಗಿದೆ, ಆಡಿಯನ್ಸ್ಗೂ ಆಗಿದೆ.
ಚೇಂಜ್ ಆಗಿರೋದೇ taking time.
Is it technology you are saying?
ಎಲ್ಲವೂ ಬಿಸ್ನೆಸ್ಸು, ಟೆಕ್ನಾಲಜಿ, ಮೇಕಿಂಗು. ಇವಾಗ ನೋಡಿ, ಮೊಬೈಲ್ ಇಟ್ಕೊಂಡ್ಬಿಟ್ಟೆ ಎಲ್ಲ ರೇಟ್ ಇವಾಗ ಬರ್ತಾ ಇರುತ್ತಲ್ಲಿ ಹೊರಗಡೆ ನಾವೇನು ಮಾತಾಡ್ತಿದ್ದೀವಿ ಅಂತ, ಆ ಲೆವೆಲ್ ಚೇಂಜ್ ಆಗಿದೆ. ಫಸ್ಟ್ ಆದ್ರೆ ನಿಮ್ಮನ್ನು ಕೇಳ್ತಿದ್ವಿ, ಸ್ವಲ್ಪ ಅದನ್ನ ಚೇಂಜ್ ಮಾಡಿ ಬರ್ದಿರೋ ಸ್ವಲ್ಪ ಏನೋ ತಪ್ಪು ಮಾತಾಡ್ಬಿಟ್ಟಿದೀವಿ. ಈಗ ನೋಡಿ ನೋಡಿ ಇಲ್ಲಿ ಲೈವ್ ಆಗ್ತಾ ಇದೆ ಈಗ. ನೀವು ಈ ಸ್ಪೀಡ್ನ ಸಿನಿಮಾ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಾವು ಹಿಂಗೆ ಲೈವಲ್ಲಿ ಪಿಕ್ಚರ್ ಬಿಡೋಕ್ಕಾಗಲ್ಲ.
ಅಕ್ಟೋಬರಲ್ಲಿ ಸಿನಿಮಾ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ದೀರಾ. 11 ಮತ್ತೆ 31 ಈಗ ಆಲ್ರೆಡಿ ಬ್ಲಾಕ್ ಆಗಿದೆ. ಸೊ you and I ಮತ್ತೆ ಮುಂದಕ್ಕೆ ಹೋಗುತ್ತೆ ಅನ್ನುವಂಥ ವಿಚಾರ ಇದೆ ಸರ್.
ಅಕ್ಟೋಬರಲ್ಲಿ
ಇವಾಗ ತಾನೇ ರೇಷ್ಮಾನು ಹೇಳಿದ್ಲಲ್ಲ ಅಕ್ಟೋಬರ್ ಅಲ್ಲಿ ಬರ್ತಾ ಇದೆ ಅಂತ, ಸಿನಿಮಾ ಬರ್ತಾ ಇದೆ ಅಂತ.
ಏನ್ ಬರ್ತಾ ಇದೆ ಅಂದ್ರು? ಸಿನಿಮಾದ ಏನ್ ಬರ್ತಾ ಇದೆ ಅಂದ್ರು?
<laughs>
ಆ ಅಕ್ಟೋಬರಲ್ಲಿ ರಿಲೀಸ್ ಅಂತ ಹಾಕಿದೀವಿ. ಏನ್ ರಿಲೀಸ್ ಅಂತ ಹೇಳಿದೀವಾ?
ಸರ್ ಮತ್ತೆ ಕಾಗೆ ಆರಿಸ್ತಾ ಇದ್ದಾರೆ ಸರ್. ಸರ್ ಓಕೆ, ಇವತ್ತು ನೀವು ಬಿಟ್ಟಿರೋ ಒಂದು glimpse, the latest, is it ಒಂದು ಪುರಾಣದ ಕಲ್ಕಿನ ಅಥವಾ upendra ಕಲ್ಕಿನ ಅಥವಾ ಪ್ರಜಾಕೀಯ ಕಲ್ಕಿನ?
ಕಲ್ಕಿ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದೀರಾ ನೀವು.
ಅಂದ್ರೆ ನೋಡಿದ್ರೆ ಆಗ ಅನ್ಸ್ತಾ ಇದೆ, ನನ್ಗೆ ಅನ್ಸ್ತಾ ಇದೆ. I wanted to ask you, I wanted an answer from you.
ನಿಮಗನ್ನಿಸ್ತಿದೆ ಅಂದ್ರು ಸೈಕಲಾಜಿಕಲ್ ಕಲ್ಕಿ.
Let it be.
ಈಗ ಮೈಥಲಾಜಿಕಲ್ ಕಲ್ಕಿ ನೋಡಿದ್ದೀರಾ ಆಲ್ರೆಡಿ?
Okay.
ನೋಡಿದಿರಲ್ವಾ?
Yeah.
ತೆಲುಗುಲ್ ಬಂತಲ್ಲ, ಅದು ಮೈಥಲಾಜಿಕಲ್ ಕಲ್ಕಿ.
Okay.
ಇದು ಲಾಜಿಕಲ್ ಸೈಕಲಾಜಿಕಲ್ ಕಲ್ಕಿ.
But at least some Kalki is there, no?
ನಿಮ್ ಮನ್ಸೊಳಗಿದೆ ಅಂದ್ರೆ ಇದೆ ಅಂತಾನೆ 100% ಅದು.
Release date sir.
Yeah, he's asking. Psychologically it is working. Release date work ಆಗ್ತಾ ಇರೋದು ಹೇಳ್ಬೇಕಾ?
ವರ್ಕ್ ಆಗ್ತಾ ಇದೆ ಇಲ್ಲಿ ನೋಡಿ, ಇಲ್ಲಿ ಆಗ್ತಾ ಇದೆ ವರ್ಕ್.
ನೆಕ್ಸ್ಟ್ ವೀಕ್ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ವಲ್ಲ.
ಈಗ ಆಲ್ರೆಡಿ ಎರಡು ಸಿನಿಮಾ ಅನೌನ್ಸ್ ಆಗಿದೆ ಸರ್, ಬಘೀರ ಮತ್ತೆ ಮಾರ್ಟಿನ್. 11 ಮತ್ತೆ 31 ಬ್ಲಾಕ್ ಆಗಿದೆ. ಸೊ ಅಕ್ಟೋಬರ್ ಮಧ್ಯ ಡೇಟಲ್ಲಿ ಏನಾದ್ರು ಬರ್ಬೋದಾ you and I, ಅಥವಾ ಸೆಪ್ಟೆಂಬರ್ಗೆ ಹೋಗ್ಬೋದಾ?
ಆಮೇಲೆ ಇನ್ನೊಂದು ನಾನು ಇವ್ರ ಬಗ್ಗೆ ಹೇಳ್ತೀನಿ. ಶ್ರೀಕಾಂತ್ ಅಲ್ಲ, ಶ್ರೀಕಾಂತ್ ಯಾವ ತರ ಗೊತ್ತಾ, ಎಲ್ಲರಿಗೂ ಮಂಚಿವಾಡಿ ಇವರು. ಅವ್ರು ಯಾರು ಆದ್ರೆ ಅವ್ರ ಹತ್ರ ಮಾತಾಡ್ತಾರೆ, ನೀವು ಬರ್ತೀರಾ ನಾವು ಬರೋಣ ಅಂತ. ಇವ್ರನ್ನ ಫಸ್ಟ್ ಕೇಳ್ತಾರೆ, ಸರ್ ನಾವು ಬಂದ್ಬಿಡ್ತೀವಿ ಆಮೇಲೆ ಬನ್ನಿ, ಹೌದಾ ಅಂತ. ಸೊ ಇವ್ರದೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಆಮೇಲೆ ಅದು ತಪ್ಪು ಅಲ್ಲ, ಯಾಕಂದ್ರೆ ದೊಡ್ಡ ದೊಡ್ಡ ಪಿಕ್ಚರ್ಗಳು ಬರ್ಬೇಕಾದ್ರೆ ಒಂದು ಗ್ಯಾಪ್ ಇದ್ರೆ ಒಳ್ಳೇದು. ನೋಡೋಣ, ಇವ್ರು ಅವ್ರಿಗೆ ಗ್ಯಾಪ್ ಕೊಡಿಸ್ತಾರ, ಅವ್ರು ಇವ್ರಿಗೆ ಗ್ಯಾಪ್ ಕೊಡಿಸ್ತಾರ, ಸದ್ಯದಲ್ಲೇ ತೀರ್ಮಾನ ಆಗುತ್ತೆ.
ಓಕೆ, ಒಂದು ನನ್ನ ಲಾಸ್ಟ್ ಕ್ವಶನ್ ನನ್ನ ಕಡೆಯಿಂದ sir. Upendra was I, Uppi 2 was you, and UI is you and I. So any Uppi's multiverse again here? Part 3 ತರ ಇದೆ ನನಗೆ, ಅದು ಕೇಳ್ತಾ ಇದ್ದೀನಿ ಅಷ್ಟೇ.
ಈಗ ತಾನೇ ಕಲ್ಕಿನ ಮೈಥಲಾಜಿಕಲ್ಲ ಅಂದ್ರೆ
ಅಲ್ಲ ಅಲ್ಲ, just generally so many perception about your movie sir, ಅಷ್ಟೇ.
ತುಂಬಾ ಖುಷಿ ಆಗ್ತಿದ್ಯಮ್ಮ, ಇಷ್ಟೊಂದು ಇದೆ ಅಂದ್ರೆ ನಿಜವಾಗ್ಲು.
ಅಷ್ಟೊಂದು ಅಂದ್ರೆ ನಿಮ್ಮ ಕ್ವಶನ್ ಕೇಳ್ಬೇಕಂದ್ರೆ
Thank you. ಇಲ್ಲ ಖಂಡಿತ ಇದಕ್ಕಿಂತ ಜಾಸ್ತಿ ಇರುತ್ತೆ. ನಿಮ್ ಕೆಪಾಸಿಟಿಗೆ ಬಿಟ್ಟಿದ್ದು, ಎಷ್ಟು ಡಿ ಕೋಡ್ ಮಾಡ್ತೀರಾ ನೋಡ್ತೀನಿ.
let's
ನಾನು ನಿಮ್ಮನ್ನ ಪಿಕ್ಚರ್ ತೋರಿಸ್ಬಿಟ್ಟು ನಿಮ್ಮನ್ನ ನಾನು ಇಂಟರ್ವ್ಯೂ ಮಾಡ್ತೀನಿ
I'll be happy to sir answer your question.
ಖಂಡಿತ.